Mahayuddha ನ್ಯೂಸ್ಗೆ ಸ್ವಾಗತ. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಬಳ್ಳಾರಿ ಗಡಿ ಪ್ರದೇಶದಿಂದ ಆಂಧ್ರ ಗಡಿಯವರೆಗೂ ರಸ್ತೆ ಮಾರ್ಗ ವಿಸ್ತರಣೆ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ ವೈ ಗೋಪಾಲಕೃಷ್ಣರವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಮಾತನಾಡಿ, ಬಹಳ ವರ್ಷಗಳಿಂದ ರಸ್ತೆಯು ತಲೆಗೆಟ್ಟಿದ್ದು ಸಂಚಾರ ಅಸ್ತವ್ಯಸ್ತವಾಗುತ್ತಿತ್ತು. ಈ ರಸ್ತೆ ಮಾರ್ಗ ವಿಸ್ತರಣೆಗೆ ಬಹಳ ದಿನಗಳಿಂದ ಸಾರ್ವಜನಿಕ ಬೇಡಿಕೆ ಇತ್ತು. ಈ ರಸ್ತೆಯಲ್ಲಿ ಆಂಧ್ರ ಮತ್ತು ಕರ್ನಾಟಕ ಗ್ರಾಮಗಳ ಜನತೆಯ ಸಂಚಾರಕ್ಕೆ ಹಾಗೂ ಉತ್ತಮ ಬಾಂಧವ್ಯಕ್ಕೆ ಸಾಕ್ಷಿಯಾಗಿದೆ. ಕ್ಷೇತ್ರದ ಶಾಸಕರು ಈ ರಸ್ತೆಯ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಈ ಭಾಗದ ಗ್ರಾಮಗಳ ಜನತೆಯ ಮೆಚ್ಚುಗೆಗೆ ಕಾರಣವಾಗಿದೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ದದಾತು ಯಸ್ಯೋ ನಾಮರೂಪಾಭ್ಯಮ್ಯಾ ದೇವಿ ಸರ್ವಮಂಗಲಾಂ ತಯೋ ಸಂಸನಾತ್ವಂ ಸಾಂಗ್ ಸರ್ವತೋ ಜೈ ಮಂಗಲಂ ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಮಹಾದೇವ.
ಈ ಕೆರೆ ರಾಂಪುರ ಟು ಕೆರೆಕೊಂಡಾಪುರ ರಸ್ತೆ ಭಾರಿ ಕಳಪೆ ಆಗಿರೋದ್ರಿಂದ ನಾವು ಶಾಸಕರಲ್ಲಿ ಗ್ರಾಮಸ್ಥರೆಲ್ಲ ಕೇಳ್ಕೊಂಡು ಬೇಡ್ಕೊಂಡಿದ್ರೆ, ಇದು ಹತ್ತು ವರ್ಷದಿಂದ ನಾವು ಎಷ್ಟೋ ಸರಿ ಮನೋಪತ್ರಿಕೆ ಸಲ್ಲಿಸಿದ್ರು ಕೂಡ ಯಾರೂ ಸ್ಪಂದಿಸಿಲ್ಲ. ಈಗಿರ್ತಕ್ಕಂಥ ಶಾಸಕರಿಗೆ ನಾವು ಮನವಿಯನ್ನು ಕೊಟ್ಟು, ಸರ್, ಅಲ್ಲಿ ಭಾಳ ಆಂಧ್ರಕ್ಕೆ ಹೋಗಿರ್ತಕ್ಕಂಥ ರೋಡು ಭಾಳ ಕಳಪೆ ಆಗಿದೆ. ಒಂದು ಆಂಧ್ರಕ್ಕೆ ಆಂಧ್ರಕ್ಕೆ ಸಂಪರ್ಕ ಇರೋದ್ರಿಂದ ಜನಸಂದಣಿ ಮತ್ತು ವಾಹನ ದಟ್ಟಣೆ ಆಗಿರೋದ್ರಿಂದ ನೀವು ಏನು ಮಾಡ್ತೀರಿ ಏನೋ ನೀವು ಮಾಡಲೇಬೇಕಂತೇಳಿ ನಮ್ಮ ಶಾಸಕರ ನಮ್ಮ.
ಈ ಒಂದು Rampura to Kerekondapura up to ಪೆನ್ನಮ್ಮನಹಳ್ಳಿವರೆಗೂ ಆಂಧ್ರ ಗಡಿಗೆ ಹೋಗುವಂಥ ಈ ಒಂದು ರಸ್ತೆ ಭಾಳ ಪ್ರಾಮುಖ್ಯವಾದದ್ದು. ಆಮೇಲೆ ಕರ್ನಾಟಕ ಮತ್ತು ಆಂಧ್ರ ಜನ ಮತ್ತು ಪ್ರತಿದಿನ ಓಡಾಡುವಂಥ ಭಾಳ ಮುಖ್ಯವಾದ ರಸ್ತೆ ಆಗಿದ್ದು, ಇದು ಸುಮಾರು ವರ್ಷಗಳಿಂದ ಒಂದು ರಸ್ತೆಯನ್ನು ಪೆಂಡಿಂಗ್ ಆಗಿತ್ತು. ಮತ್ತು ಮಾನ್ಯ ಶಾಸಕರ ಎನ್ ವೈ ಗೋಪಾಲಕೃಷ್ಣ ಸಾಹೇಬ್ರ ಹತ್ರ ಒಂದು ಮನವಿ ಮಾಡ್ಕೊಂಡ್ವಿ. ಮಾಡ್ಕೊಂಡಿದ್ದ ತಕ್ಷಣ ಆದಷ್ಟು ಬೇಗ ಮಾಡಿಕೊಡ್ತೀನಿ ಅಂತ ಭರವಸೆ ಹೇಳಿದರು. ಅದರ ಜೊತೆಗೆ ಇವತ್ತು ದಿನಾಂಕ ಮತ್ತು ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಈ ದಿನ ಮತ್ತು ಈ ಕಾರ್ಯಕ್ರಮವನ್ನು ಭೂಮಿ ಪೂಜೆ ಮಾಡಲಿಕ್ಕೆ ಈ ಕಾಮಗಾರಿಯನ್ನು ಸಿದ್ಧಪಡಿಸಿದ್ದಾರೆ. ಅವರಿಗೆ ಮನಃಪೂರ್ವಕವಾಗಿ ನಾವು ಒಂದು ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಜೊತೆಗೆ ಈ ಒಂದು ಕಾಮಗಾರಿಯನ್ನು ನಾವು ಕೇಳಿದ್ದು ಕೇವಲ ಕೆರೆಕೊಂಡಾಪುರ ಭಾಳ ಅವಶ್ಯಕತೆ ಇದೆ, ರಾಂಪುರ ಟು ಕೊಂಡಾಪುರ ಅಂತ ಅಂದಿದ್ವಿ. ಬಟ್ ಮಾನ್ಯ ಶಾಸಕರು ಏನು ಮಾಡಿದರು, ರಾಂಪುರ ಟು ಪೆನ್ನಮ್ಮನಹಳ್ಳಿ ಗಡಿ ಭಾಗದವರೆಗೂ ಕೂಡ ಈ ಒಂದು ಕಾಮಗಾರಿಯನ್ನು ಮತ್ತು ಆಯ್ಕೆ ಮಾಡಿಕೊಂಡು ಮತ್ತು ಅದಕ್ಕೆ ಎಲ್ಲ ರೀತಿಯ ಒಂದು ಕಾರ್ಯಕ್ರಮವನ್ನು ಸಿದ್ಧಪಡಿಸಿ ಕಾಮಗಾರಿ ಮಾಡಲಿಕ್ಕೆ ಪ್ರಾರಂಭ ಮಾಡೋಕ್ಕೆ ಮತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.